ನಿಮ್ಮ ಫೋನ್ ನಂಬರ್ ಹೇಳಿ.
Double eight nine two eight three double six five six
Double eight nine two eight three double six five six. ಯಾರಾದ್ರು ಫೋನ್ ಮಾಡಿದರೆ ನೀವು ಅವರಿಗೆ ಸಂಪರ್ಕ ಮಾಡಿ ಅವ್ರಿಗೆ ಕುರಿಗಳೆಲ್ಲ ಕೊಡಿಸ್ತೀರಾ ನೀವು?
ಕೊಡ್ತೀರಾ ಅಣ್ಣ.
ಸರಿ ಸರಿ, thanks. ನಮಸ್ಕಾರ ಸ್ನೇಹಿತರೆ, ಸ್ವಾಗತ ನನ್ನ ಯೂಟ್ಯೂಬ್ ಚಾನಲ್ಗೆ. ಇವತ್ತು ಚಂದಾಪುರ ಕುರಿ ಮೇಕೆ ಸಂತೆಗೆ ಬಂದಿದ್ದೀವಿ. ಇದರ ಇವತ್ತಿನ ರೇಟ್ ಏನೇನಿದೆ ಅದನ್ನು ಇವತ್ತು ನಿಮಗೆ ತೋರಿಸ್ತೀನಿ. ಬನ್ನಿ ಸ್ನೇಹಿತರೆ, ಒಳಗಡೆ ಹೋಗೋಣ. ನನ್ನ ಯೂಟ್ಯೂಬ್ ಚಾನಲ್ ಹೊಸ್ದಾಗಿ ಯಾರ್ಯಾರು ನೋಡ್ತಿದ್ರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನಡೀರಿ ಸ್ನೇಹಿತರೆ, ಮುಂದೆ ವೀಡಿಯೋದಲ್ಲಿ ಹೋಗೋಣ. ಏನು ರೇಟ್ ಅಣ್ಣ ಕುರಿಗಳು? ಅಣ್ಣ ಎಪ್ಪತ್ತು ಸಾವಿರ ಜೋಡಿನಾ?
ಎಪ್ಪತ್ತು ಸಾವಿರ.
ಹಾಂ ಹಾಂ ಹಾಂ. ಎಲ್ಲಿಂದ ಬಂದಿರೋದು ನೀವು?
ನಾವು ಎಲೆಕ್ಟ್ರಾನಿಕ್ ಸಿಟಿ.
ಎಲೆಕ್ಟ್ರಾನಿಕ್ ಸಿಟಿಯಿಂದನಾ?
ಹಾಂ,
ಸರಿ ಸರಿ. ಕೊಡೋದು ಲಾಸ್ಟು?
ಅರವತ್ತೈದು ಲಾಸ್ಟು.
ಅರವತ್ತೈದು ಲಾಸ್ಟಾ?
ಹಾಂ,
ಸರಿ ಸರಿ. ಇದೇ ವ್ಯಾಪಾರಸ್ಥರ ನೀವು ಏನು?
ವ್ಯಾಪಾರಸ್ಥರೇ.
ವ್ಯಾಪಾರಸ್ಥರಾ? ನಿಮ್ಮ ನಂಬರ್ ಏನಾದ್ರು ಹೇಳ್ತೀರಾ? ಫೋನ್ ನಂಬರಾ?
ನಂಬರ್ ಇಲ್ಲ ಸರ್.
ನಂಬರ್ ಇಲ್ವಾ?
ಹಾಂ ಹಾಂ.
ಸರಿ ಸರಿ ಅಣ್ಣ, ಓಕೆ, thank you. ನೋಡಿ ಸ್ನೇಹಿತರೆ, ಮುಂದೆ ಹೋಗೋಣ ಬನ್ನಿ. ಇಲ್ಲಿ ನೋಡಿ ಕುರಿಗಳು ಎಷ್ಟಿದೆಯವ, ಕುರಿಗಳು ಎಷ್ಟಿದಾವೆ ನೋಡಿ ಸ್ನೇಹಿತರೆ. ಒಳ್ಳೆ ಕು ನಿಮ್ಮ ಫೋನ್ ನಂಬರ್ ಹೇಳಿ.
Double eight nine two eight three double six five six
Double eight nine two eight three double six five six. ಯಾರಾದ್ರು ಫೋನ್ ಮಾಡಿದರೆ ನೀವು ಅವರಿಗೆ ಸಂಪರ್ಕ ಮಾಡಿ ಅವ್ರಿಗೆ ಕುರಿಗಳೆಲ್ಲ ಕೊಡಿಸ್ತೀರಾ ನೀವು?
ಕೊಡ್ತೀರಾ ಅಣ್ಣ.
ಸರಿ ಸರಿ, thanks. ಅಂದರೆ ಇನ್ನು ಮುಂದೆ ಹೋಗೋಣ. ಇಲ್ಲೊಂದು ದೊಡ್ಡ ಟಗರುಗಳಿದ್ದಾವೆ, ಆ ಟಗರುಗಳು ನಿಮಗೆ ತೋರಿಸ್ತೀನಿ ನೋಡಿ. ಟಗರುಗಳು ಒಳ್ಳೆ ಒಳ್ಳೆ ಟಗರುಗಳಿದೆ, ಬೀಜದ ಟಗರುಗಳು ಮಾರಕ್ಕೆ ಬಂದಾರ ಅಣ್ಣಾರು. ಯಾವ ಅಣ್ಣ ನಿಮ್ಮದು?
ಬಂಡೆಪಾಳ್ಯ, ಗಾರೆಪಾಳ್ಯ.
ಕಾರೇಪಾಳ್ಯ. ಅಲ್ಲಿಂದ ಬಂದಿದ್ದೀರಾ ನೀವು? ವಾರ ವಾರ ಬರ್ತೀರಾ?
ಹೌದು. ಇಲ್ಲ ಇಲ್ಲ.
ಹಾಂ, ಮಾರಕ್ಕೆ ಬಂದಿರೋದಾ? ಹಾಂ ಹಾಂ. ಏನು ರೇಟ್ ಅಣ್ಣ ಇವು?
ತೊಂಬತ್ತು ಸಾವಿರ.
ತೊಂಬತ್ತು.
ಎರಡು.
ಎರಡು ಎರಡು. ಹಾಂ, ಕೊಡೋದು ಲಾಸ್ಟು?
ಲಾಸ್ಟು ಎಂಬತ್ತು ಬಂದರೆ ಕೊಡು.
ಎಂಬತ್ತು ಕೊಡ್ತೀರಾ? ಹಾಂ ಹಾಂ, ಸರಿ, thanks ಅಣ್ಣ. ಹಾಂ, ಬನ್ನಿ ಸ್ನೇಹಿತರೆ, ಮುಂದೆ ಹೋಗೋಣ. ಈ ಕುರುಗಳು ಏನೇನು ರೇಟ್ ಇದೆ ಎಲ್ಲ ತೋರ್ಸೋಣ. ಮೇಕೆ ಓತುಗಳು ಒಳ್ಳೆ ಒಳ್ಳೆ ಓತುಗಳಿದ್ದಾವೆ, ಇದನ್ನೆಲ್ಲ ತೋರಿಸ್ತೀನಿ ಇವತ್ತು ನಿಮಗೆ ಒಳ್ಳೆ ಒಳ್ಳೆ ಏನೇನು ರೇಟ್ ಇದೆ ಅಂತ. ಇಲ್ಲಿ ಒಳ್ಳೆ ಒಳ್ಳೆ ಇದಾವೆ ಸ್ನೇಹಿತರೆ ಮೇಕೆಗಳು, ಒಂದು ನೋಡೋಣ. ಅಣ್ಣ ಏನು ರೇಟ್ ಅಣ್ಣ ಮೇಕೆ ಮರಿಗಳು?
ಹಾಂ, ರೇಟಾ ನೋಡು, ಇಪ್ಪತ್ತೈದು ಮೂವತ್ತು.
ಹೆಂಗೆ ರೇಟು? ಹಾಂ ಹಾಂ, ಇಪ್ಪತ್ತೈದು ಮೂವತ್ತಾ?
ಹಾಂ, ಮೂವತ್ತು ಒಂದು ಒಂದು.
ಜೋಡಿನಾ? ಒಂದಾ? ಒಂದು.
ಹ್ಞೂ, ನಾವು ಸುಳ್ಗಿರಿ.
ಯಾವರಿಂದ ಬಂದಿರೋದು ನೀವು? ಸುಳ್ಗಿರಿಯಿಂದನಾ?
ಹ್ಞೂ,
ಏನು ಫೈನಲ್ ಏನು ರೇಟ ಕೊಡ್ತೀರಾ?
ಫೈನಲು ಇಪ್ಪತ್ತೈದು ಇಪ್ಪತ್ತಾರು ಬಂದರೆ ಕೊಡ್ತೀರಿ, ಅದು ಕಮ್ಮಿ ಇಲ್ಲ ಅಣ್ಣ.
ಹಾಂ ಹಾಂ ಹಾಂ. ನಿಮ್ಮ ಫೋನ್ ನಂಬರ್ ಏನಾದ್ರು ಹೇಳ್ತೀರಾ?
ಫೋನ್ ನಂಬರ್ ಇಲ್ಲ ಅಣ್ಣ ನಮ್ಮ ತವ ಇಲ್ಲ.
ಇಲ್ವಾ? ಸರಿ ಸರಿ, ಓಕೆ ಅಣ್ಣ, thanks.
ನೋಡಿ ಸ್ನೇಹಿತರೆ, ಒಳ್ಳೆ ಒಳ್ಳೆ ಇವತ್ತು ಒಳ್ಳೆ ರೇಟ್ಗಳಿದಾವೆ ಮರಿಗಳೆಲ್ಲ, ಒಳ್ಳೆ ಜಾಸ್ತಿ ಮರಿಗಳೆಲ್ಲ ಬಂದಿದ್ದಾವೆ ಇವತ್ತು. ನೋಡಿ ಸ್ನೇಹಿತರೆ, ಎಷ್ಟು ಸಂತೆ ದೊಡ್ಡದಿದೆ ನೋಡಿ. ಇಲ್ಲಿ ಓತ ಮರಿಗಳಿದ್ದಾವೆ ಅಲ್ಲಿ ಒಂದು ನಾಲ್ಕು ಅವ್ರಿಗೆ ತೋರ್ಸೋಣ. ಏನು ರೇಟ್ ಅಣ್ಣ ಇವು ಕುರಿಗಳು ಓತುಗಳು?
ಅಣ್ಣ
ಮೂರು ಎಪ್ಪತ್ತೈದು ಸಾವಿರ.
ಅಣ್ಣ
ಹಾಂ, ನಿಮ್ಮ ಇಲ್ಲಿ ವ್ಯಾಪಾರಸ್ಥರ ಏನು ರೈತರ ನೀವು?
ಅಣ್ಣ
ರೈತರು ರೈತರನ್ನ ವ್ಯಾಪಾರಸ್ಥರು ನೀವು?
ರೈತರೇ ಅಣ್ಣ.
ರೈತರಾ? ವಾರ ವಾರ ಬರ್ತೀರಾ ಇಲ್ಲಿಗೆ?
ಹಾಂ, ವಾರ ವಾರ ಬರ್ತೀವಿ.
ಹಾಂ, ನಿಮ್ಮ ಫೋನ್ ನಂಬರ್ ಏನಾರು ಹೇಳ್ತೀರಾ?
Six three eight two triple three six zero four zero four.
Six three eight two triple three six zero four. ಹಾಂ, ಯಾರು ಫೋನ್ ಮಾಡಿದರೆ ನಿಮಗೆ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ನಮ್ಮ ಮರಿಗಳು ಕೊಡಿಸ್ತೀರಾ?
ಹಾಂ, ಕೊಡ್ತೀರಣ್ಣ.
ಓಕೆ ಅಣ್ಣ, thanks. ನೋಡಿ ಸ್ನೇಹಿತರೆ, ಮುಂದೆ ಹೋಗೋಣ ಬನ್ನಿ. ನೀವು ಯಾವ್ಯಾವ ರೇಟ್ ಇದೆ ಎಲ್ಲ ತೋರಿಸ್ತೀನಿ. ಎಷ್ಟಣ್ಣ ರೇಟ್ಗಳು?
இருபத்தெட்டு இருபத்தெட்டு.
ಹಾಂ, ಇರುವತ್ತೆಂಟಾ? ಕನ್ನಡ ಬರಲ್ಲ?
ಹಾಂ, ಕನ್ನಡ ಬರ್ತದ.
ಮತ್ತು ಕನ್ನಡದಲ್ಲಿ ಮಾತಾಡಿ.
ಹಾಂ,
ಏ ಹೆಂಗೆ ರೇಟ್ಗಳಿವ?
ಇಪ್ಪತ್ತೆಂಟು ಜೋಡಿ ಇಪ್ಪತ್ತೆಂಟು.
ಜೋಡಿ ಇಪ್ಪತ್ತೆಂಟು. ಹಾಂ ಹಾಂ ಹಾಂ. ನೀವು ವಾರ ವಾರ ಬರ್ತೀರಾ?
ಹಾಂ, ವಾರ ಬರ್ತೀವಿ.
ವಾರ ವಾರ ಬರ್ತೀರಾ? ನಿಮ್ಮ ಫೋನ್ ನಂಬರ್ ಏನಾದ್ರು ಹೇಳ್ತೀರಾ?
ಹಾಂ, ವಾರ.
ಹಾಂ, ಹೇಳಿ ಫೋನ್ ನಂಬರ್ ನಿಮ್ಮದು.
ನಂಬರ್ಗಳು
ಫೋನ್ ನಂಬರ್ ಚಲೋ.
ಏ nine double four three six double three six two six.
Nine double four three six double three six two six.
ಹಾಂ ಹಾಂ, ಖಂಡಿತ ಕೊಡ್ತೀವಿ.
ಯಾರು ಫೋನ್ ಮಾಡಿದರೆ ನಿಮಗೆ ಖಂಡಿತ ಅವರಿಗೆ ಕೊಡಿಸ್ತೀರಾ ನೀವು?
ಹಾಂ, ಬರ್ತೀವಿ ಬರ್ತೀವಿ, confirm ಬರ್ತೀವಿ.
ಹಾಂ, ಸರಿ ಅಣ್ಣ, ಓಕೆ, thank you. ನೋಡಿ ಸ್ನೇಹಿತರೆ, ಒಳ್ಳೆ ಒಳ್ಳೆ ಮರಿಗಳಿದಾವೆ, ಒಳ್ಳೆ ತಾಜಾ ತಾಜಾ ಮೇಕೆ ಓತುಗಳು, ಮರಿಗಳು, ಕುರಿಗಳು, ಒಳ್ಳೆ ಒಳ್ಳೆ ಇದು ಬಂದಿದೆ ಸ್ನೇಹಿತರೆ. ಬನ್ನಿ, ಈ ನಮ್ಮ ಹೊಸ ಯೂಟ್ಯೂಬ್ ಚಾನಲ್ ನಮ್ಮ ಹೊಸ್ದಾಗಿ ಯಾರ್ಯಾರು ನೋಡ್ತಿದ್ರು ಅವರಿಗೂ ಸ್ವಲ್ಪ ಸಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಒಳ್ಳೆ ಒಳ್ಳೆ ಓತ ಮರಿಗಳಿದ್ದಾವೆ, ಮೇಕೆಗಳಿದ್ದಾವೆ ಚಂದಾಪುರದ ಸಂತೆಯಲ್ಲಿ. ಇದು ಬೆಂಗಳೂರು ಟು ಹೊಸೂರು ರೋಡಲ್ಲಿ, ರೋಡ್ ಪಕ್ಕದಲ್ಲಿ, ಹೈವೇ ಪಕ್ಕದಲ್ಲೇ ಇರುತ್ತದೆ. ನೀವು ಇಲ್ಲಿ ಬರೋದಾದರೆ ಆನೇಕಲ್ ತಾಲೂಕು, ಬೆಂಗಳೂರು ಗ್ರಾಮಾಂತರ, ಚಂದಾಪುರ ಚಂದಾಪುರ ಗ್ರಾಮದಲ್ಲಿ ಸಂತೆ ನಡಿ, ಹೈವೇ ಪಕ್ಕದಲ್ಲೇ ನಡೀತೆ ಸ್ನೇಹಿತರೆ. ನೋಡಿ, ಒಳ್ಳೆ ಒಳ್ಳೆ ಓತ ಮರಿಗಳಿದ್ದಾವೆ. ನೋಡಿದರೆ ಈ ಸಂತೆ ಹೋದ ಸತಿ ಒಂದು ವಿಡಿಯೋ ಮಾಡಿದ್ದೆ ನಾನು. ಆ ವಿಡಿಯೋದಲ್ಲಿ ಇದಕ್ಕಿಂತ ಈ ವಿಡಿಯೋದಲ್ಲಿ ಒಳ್ಳೆ ಒಳ್ಳೆ ಮರಿಗಳು ಬಂದಿದ್ದಾವೆ ಸ್ನೇಹಿತರೆ, ತಾಜಾ ತಾಜಾ ಮರಿಗಳು. ನೋಡಿ ಎಷ್ಟು ಸುಂದರವಾಗಿದ್ದಾವೆ, ಎಷ್ಟು ತಾಜಾವಾಗಿದ್ದಾವೆ. ನೋಡಿದರೆ ನಿಮಗೆ ಒಂಥರ ಆಶ್ಚರ್ಯ ಆಗುತ್ತೆ, ಆ ಥರ ಇದೆ ಮರಿಗಳು. ನೋಡಿ ಸ್ನೇಹಿತರೆ, ಈ ಕಡೆ ಹೋಗಂ ಬನ್ನಿ, ಇಲ್ಲಿ ಅಣ್ಣಾರ ಹತ್ರ ಕೇಳೋಣ. ಒಳ್ಳೆ ಒಳ್ಳೆ ಮರಿಗಳಿದ್ದಾವೆ ನೋಡಿ, ಒಳ್ಳೆ ಒಳ್ಳೆ ಮರಿಗಳು ನೋಡಿ. ಎಷ್ಟಣ್ಣ ಮೇಕೆಗಳು?
ಇವು ಮೇಕೆಗಳು ಇಪ್ಪತ್ತೆರಡು, ಮೂವತ್ತು, ನಲ್ವತ್ತೈದು ಸಾವಿರ ತಗೋ.
ಎಲ್ಲಿಂದ ಬಂದಿರೋದು ನೀವು?
ಸುಲಳಿ.
ಹಾಂ, ಸೂಲಹಳ್ಳಿಯಿಂದ.
ಸುಲಳಿ.
ವಾರ ವಾರ ಬರ್ತೀರಾ ನೀವು?
ಹಾಂ, ಓನರ್ ಎಲ್ಲಾರ ನೋಡಿರಿ, ಮಾತಾಡಿರಿ.
ಓನರ್ ಅವರೇನಾ?
ಹಾಂ, ಅವರೇ.
ಹಾಂ, ಸರಿ ಸರಿ, ಅವ್ರು ಮಾತಾಡ್ತೀನಿ. ಸರಿ ಸರಿ ಸ್ನೇಹಿತರೆ, ಮುಂದೆ ಹೋಗೋಣ. ಇಲ್ಲೊಂದು ಸುಂದರವಾದ ಮರಿ ಇದೆ ನೋಡಿ, ಮೇಕೆ ಮರಿ. ಮೇಕೆ ಇದ್ರ ತಾಯಿ, ಅವ್ರ ಮಗು ಎಷ್ಟು ಚೆನ್ನಾಗಿದೆ. ಬನ್ನಿ ಸ್ನೇಹಿತರೆ, ಮುಂದೆ ಹೋಗೋಣ. ಇಲ್ಲೊಂದು ಮರಿಗಳಿದಾವೆ ನೋಡಿ, ಇಲ್ಲಿ ದೊಡ್ಡ ದೊಡ್ಡ ಮರಿಗಳು, ದೊಡ್ಡ ದೊಡ್ಡ ಮರಿಗಳು, ಎಷ್ಟು ಆಕಾರ ದೊಡ್ಡ ನೋಡಿ ಅವು ಹೆಂಗಿದೆ. ಅವ್ರ ಹತ್ರ ಮಾತಾಡೋಣ, ಓನರ್ ಹತ್ರ ಓನರ್ ಹತ್ರ ಮಾತಾಡಿ ಎಷ್ಟು ಏನಂತ ತಿಳ್ಕೊಳೋಣ ಬನ್ನಿ ಸ್ನೇಹಿತರೆ. ನೋಡಿ ಇಲ್ಲಿ ರಾಸ್ ರಾಸೆ ಬಿಟ್ಟವ್ರೆ ಮರಿಗಳು. ಅವ್ರ ಹತ್ರ ಓನರ್ ಹತ್ರ ಮಾತಾಡಿ ಕೇಳೋಣ. ನೋಡಿ ಇಲ್ಲಿ ಒಂದು ಬೀಜದ ಮರಿಗಳಿದ್ದಾವೆ, ಎಷ್ಟು ದೊಡ್ಡ ದೊಡ್ಡ ಮರಿಗಳಿದ್ದಾವೆ ಚಂದಾಪುರದ ಸಂತೆಯಲ್ಲಿ. ಚೆನ್ನಾಗಿದೆ ಈ ಸಲ ಸಂತೆಯಲ್ಲಿ, ಒಳ್ಳೆ ಚೆನ್ನಾಗಿ ಬಂದಿದೆ ಮರಿ. ನೋಡಿ ಹೆಂಗಿದೆ ಇದು, ಯಾವ ಥರ ಮರಿಗಳಿದ್ದಾವೆ ಅಂತ. ಅವ್ರು ಎಲ್ಲಿಂದ ತಂದಿದ್ದಾರೆ ಏನಂತ ಅವ್ರ ಹತ್ರ ಮಾತಾಡೋಣ ಬನ್ನಿ. ಹೆಂಗಣ್ಣ ಮರಿಗಳು?
ಎಲ್ಲ ಮೂವತ್ತೈದು ನಲ್ವತ್ತು ಹೇಳ್ತೀರಣ್ಣ.
ಮೂವತ್ತೈದು ನಲ್ವತ್ತಾ?
ಹಾಂ, ನಾವು ಸೂಳ್ಗಿರಿಂದ ಬರ್ತೇನೆ.
ಎಲ್ಲಿಂದ ಬಂದಿರೋದಣ್ಣ ನೀವು? ಸೂಳಗಿರಿಯಿಂದ. ವಾರ ವಾರ ಬರ್ತೀರಾ?
ನಾವು ವಾರ ವಾರ ಬರ್ತೀವಿ.
ಹಾಂ ಹಾಂ. ಏನು ಲಾಸ್ಟ್ ಏನೋ ಕೊಡ್ತೀರಣ್ಣ ಇವು?
ಎಲ್ಲ ಮೂವತ್ತು ಸಾವಿರ ಮೂವತ್ತೈದು ಅಂದರೆ ಕೊಡ್ತೀರಣ್ಣ.
ಹಾಂ ಹಾಂ ಹಾಂ. ನಿಮ್ಮ ಫೋನ್ ನಂಬರ್, ಕಾಂಟ್ಯಾಕ್ಟ್ ನಂಬರ್ ಏನೋ ಕೊಡ್ತೀರಾ?
Nine six two six two one double nine three eight.
Nine six two six two one double nine three eight. ಯಾರು ಫೋನ್ ಯಾರು ಫೋನ್ ಮಾಡಿದರೆ ನಿಮಗೆ ಕಾಂಟ್ಯಾಕ್ಟ್ ಮಾಡಿ ಅವ್ರಿಗೆ ಮರಿಗಳು ಕೊಡಿಸ್ತೀರಾ?
ಇಪ್ಪತ್ತೆರಡು ಕೊಡೋಣ. ಹಾಂ.
ಸರಿ, thanks ಅಣ್ಣ. ನೋಡಿ ಸ್ನೇಹಿತರೆ, ಒಳ್ಳೆ ಒಳ್ಳೆ ಮರಿಗಳು, ತಾಜಾವಾದ ಮರಿಗಳಿದ್ದಾವೆ ಚಂದಾಪುರ ಸಂತೆಯಲ್ಲಿ. ಈ ಕಡೆ ಕೋಳಿಗಳೆಲ್ಲ ಇದ್ದಾವೆ, ಕೋಳಿ ಮೊಲ ಅವೆಲ್ಲ ಇದಾವೆ. ಅವ್ರ ಹತ್ರ ಮಾತಾಡೋಣ ಒಂದ್ಸತಿ. ಬನ್ನಿ ಸ್ನೇಹಿತರೆ, ಇಲ್ಲಿ ಕೋಳಿಗಳು ಇದಾವೆ, ಇಲ್ಲಿ ಹೋಗೋಣ.
ಇಲ್ಲಿ ಬೇಡ, ಇಲ್ಲಿ ಕೋಳಿ ಬಿಡೋಣ.
ಏನಣ್ಣ ಕೋಳಿಗಳು ರೇಟು?
ಯಾವ ಕೋಳಿ ಬೇಕಣ್ಣ?
ಇವು ಕೋಳಿಗಳು, ನಾಟಿ ಕೋಳಿಗಳು, ಫೈಟ್ರ್ ಕೋಳಿ,
ನಾಟಿ ಕೋಳಿ ಆರುನೂರು ರೂಪಾಯಿ ಕೆ ಜಿ, ಟರ್ಕಿ ಮುನ್ನೂರು.
ನಾಟಿ ಕೋಳಿ ಆರುನೂರು ಕೆ ಜಿ, ಟರ್ಕಿ ಮುನ್ನೂರು.
ಆರುನೂರು ಕೆ ಜಿ. ಹಾಂ, ಟರ್ಕಿ ಮುನ್ನೂರು. ಹಾಂ,
ಈ ಮೊಲ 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 ಇದಾವ ಕೆ ಜಿ ಮುನ್ನೂರಾ?
ಮಲ ಕೆ ಜಿ ಮುನ್ನೂರು. ಹಾಂ,
ಒಂದು ಒಂದು ಕೆ ಜಿಗೆ ಎಷ್ಟು ಬರ್ತಾವೆ ಮೊಲ? ಒಂದೇನಾ?
ಒಂದೇ ಒಂದೇ.
ಜಾಸ್ತಿ ಬರುತ್ತಾ ಏನು? ಒಂದೇನಾ? ಬಾತ್ಕೋಳಿನೂ ಇದಾವಾ?
ಹಾಂ, ಬಾತ್ಕೋಳಿ ಇನ್ನೂರೈವತ್ತು ಕೆ ಜಿ.
ಕೆ ಜಿ ಇನ್ನೂರೈವತ್ತು.
ಹಾಂ,
ಹಾಂ ಹಾಂ. ಇವು ಫುಲ್ ಪ್ಯೂರ್ ನಾಟಿನಾ ಅಥವಾ ಕ್ರಾಸ್ ನಾಟಿಯಾ?
ಎರಡು ಇದೆ ಅಣ್ಣ. ಕ್ರಾಸ್ ಇನ್ನೂರ ಎಂಬತ್ತು, ಪ್ಯೂರ್ ಆರುನೂರು.
ಹಾಂ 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 ಹಾಂ. ಸರಿ ತ ಹಾಂ, ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಏನೋ ಹೇಳ್ತೀರಾ ಯಾವ್ದಾದ್ರು ತೊಗೊಳಂತಾರ?
ಹಾಂ, ಹೋಲ್ಸೇಲ್ ಬೇಕಂದ್ರೆ ಇನ್ನೂರೈವತ್ತು. ಹಾಕ್ಕೊಳ್ಳಿ ಅಣ್ಣ. Eight seven double two nine double four six nine four.
Eight seven double two nine double four six nine four.
ಹಾಂ, ಓಕೆ.
Thanks ಅಣ್ಣ. ಓಕೆ. ನೋಡಿ ಸ್ನೇಹಿತರೆ, ಸರ್ Mr.perfect surya. ಹಾಂ, ನೋಡಿ ಸ್ನೇಹಿತರೆ, ಒಳ್ಳೆ ಒಳ್ಳೆ ಕೋಳಿಗಳಿದ್ದಾವೆ.
ನೋಡಿ ಕೋಳಿಗಳು ತೋರಿಸ್ತೀನಿ ಬನ್ನಿ. ನೋಡಿ ನಾಟಿ ಕೋಳಿಗಳು, ಈ ಟರ್ಕಿ ಕೋಳಿಗಳು ನೋಡಿ ಎಷ್ಟೆಷ್ಟು ದೊಡ್ಡವಿದಾವೆ ಟರ್ಕಿ ಕೋಳಿಗಳು. ನಾಟಿ ಕೋಳಿಗಳು, ಫೈಟ್ರ್ ಕೋಳಿಗಳು ಯಾವ ಕಾಣ್ತಾ ಇಲ್ಲ. ಫೈಟ್ರ್ ಕೋಳಿಗಳು ಇಲ್ಲಿ, ಫೈಟ್ರ್ ಕೋಳಿಗಳಿಲ್ಲ, ಒಂದೊಂದು ಕಟ್ಟವ್ರೆ. ಈ ಕೋಳಿಗಳು ನೋಡಿ ಇಲ್ಲಿ ಕುರಿಗಳು, ಮೇಕೆ, ಹೋತುಗಳು, ಕೋಳಿ ಎಲ್ಲ ಸಿಗತ್ತಿಲ್ಲಿ. ಎಷ್ಟಣ್ಣ ಮುಂಜುಗಳು? ಹಾಂ, ಪೀಸ್ ಲೆಕ್ಕನಾ?
இது பீஸ் கணக்கு. ஆமாம்,
ಹೆಂಗೆ ಪೀಸು?
ரெண்டாயிரத்து ஐநூறு, two thousand five hundred.
ಹಾಂ, Two thousand five ಹಂಡ್ರೆಡಾ? ಇವು ಫೈಟ್ರ್ ಕೋಳಿನಾ ಇವು? ಹಾಂ ಹಾಂ ಹಾಂ
ஆமாம், அதெல்லாம் six fifty K G.
K G six fifty ಅವು?
ஆமாம், ஒரிஜினல் நாட்டி.
ಹಾಂ, ಒರಿಜಿನಲ್ ನಾಟಿ.
இதெல்லாம் form two fifty K G.
Farm cross two fifty.
ஆ ஆமாம்,
ಹಾಂ ಹಾಂ ಸರಿ ಸರಿ, thanks ಅಣ್ಣ. ನಿಮ್ಮದು ಕಾಂಟ್ಯಾಕ್ಟ್ ನಂಬರ್ ಏನಾರು ಹೇಳ್ತೀರಾ?
இருக்கட்டும்.
ಕಾಂಟ್ಯಾಕ್ಟ್ ನಂಬರ್ ಸೊಲ್ಲಂಗ
இல்லை, அவர் ஆமாம், அவர்கிட்ட கேளுங்க.
ಓನರ್ ಅವರಾ? ಸರಿ ಸರಿ, ಓಕೆ thanks. ನೋಡಿ ಸ್ನೇಹಿತರೆ, ಮುಂದೆ ಹೋಗೋಣ ಬನ್ನಿ. ಇದು ಯಾವುದೋ ಕೋಳಿಗಳಿದೆ ಸ್ನೇಹಿತರೆ, ಇಲ್ಲಿ ನೋಡಿ ಚಿಕ್ಕ ಚಿಕ್ಕ ಕೋಳಿಗಳಿದೆ. ಯಾವ್ದಣ್ಣ ಕೋಳಿಗಳಿವ? ಹಾಂ, ಬಾತ್ಕೋಳಿಯಾ? ಬಾತ್ಕೋಳಿ ಮರಿಗಳು ನೋಡಿ ಸ್ನೇಹಿತರೆ, ಎಷ್ಟು ಮುದ್ದಾಗಿದಾವೆ ಅವು. ಇದು ಮಲ ಮಲಗಳು ನೋಡಿ ಎಷ್ಟು ಚೆನ್ನಾಗಿದಾವೆ ಮಲಗಳು, ಚೆನ್ನಾಗಿದೆ ಮಲ ನೋಡಿ ಸ್ನೇಹಿತರೆ. ಈ ಸಂತೆಯಲ್ಲಿ ಇವತ್ತಿನ ದಿನದಲ್ಲಿ ಒಳ್ಳೆ ಒಳ್ಳೆ ಮರಿಗಳು ಬಂದಿದೆ, ತಳಿಗಳು, ದೊಡ್ಡ ದೊಡ್ಡ ತಳಿಗಳು ನೋಡಿ. ಒಳ್ಳೆ ಒಳ್ಳೆ ಕುರಿಗಳು ಬಂದಿದೆ, ಮೇಕೆ ಮರಿಗಳು ಎಲ್ಲ ಚೆನ್ನಾಗಿ ಒಳ್ಳೆ ಕಮ್ಮಿ ರೇಟಲ್ಲಿದೆ ಇವತ್ತು ನೋಡಿ. ಒಳ್ಳೆ ರಾಸುಗಳು, ಒಳ್ಳೆ ಜಾಸ್ತಿ ಮೇಕೆ ಓತುಗಳೇ ಜಾಸ್ತಿ ಬಂದಿದ್ದಾವೆ ಸ್ನೇಹಿತರೆ ಇವತ್ತು. ಮೇಕೆ ಓತುಗಳೇ ಜಾಸ್ತಿ ಬಂದಿದ್ದಾವೆ, ಕುರಿಗಳು ಕಮ್ಮಿ ಇದ್ದಂಗಿದೆ, ಮೇಕೆ ಓತುಗಳೇ ಜಾಸ್ತಿ ನೋಡಿ. ಇವತ್ತಿನ ರೇಟಲ್ಲಿ ಕಮ್ಮಿ ರೇಟ್ ಇದೆ, ಪರವಾಗಿಲ್ಲ ಇವತ್ತಿನ ಇದರಲ್ಲಿ ನೋಡಿ ಸ್ನೇಹಿತರೆ. ಇವೆಲ್ಲ ತೊಗೊಂಡು ತೊಗೊಂಡು ಬೇರೆ ಕಡೆ ಮಾರೋ ಅಂಥವ್ರು ಮತ್ತು ಸಾಕುವಂಥವ್ರು ಇಲ್ಲೆಲ್ಲ ಬಂದು ತೊಗೊಂಡು ಹೋಗ್ತಾರೆ ನೋಡಿ ಕುರಿಗಳು. ನೋಡಿ ಸ್ನೇಹಿತರೆ, ಇವೆಲ್ಲ ಒಳ್ಳೆ ಒಳ್ಳೆ ಮರಿಗಳು, ರಾಸುಗಳೆಲ್ಲ ಬಂದಿದ್ದಾವೆ ನೋಡಿ. ಇವು ಆಗಲೇ ತೋರಿಸಿದ್ದೀನಿ ನೀವು ಮರಿಗಳು. ಹಾಗಾಗಿ ಇಲ್ಲಿ ಚಂದಾಪುರದ ಇಲ್ಲಿ ಅಕ್ಕಪಕ್ಕ ಸ ಪಕ್ಕದಲ್ಲಿರೋರು ಬಂದು ತಗೊಳ್ಳಿ, ತಗೊಂಡು ಬಂದು ಕೊಯ್ಯೋ ಅಂತಾರೋ ಇಲ್ಲ ಸಾಕು ಅಂತಾರೋ. ಇಲ್ಲಿ ಮೇಕೆ ಓತ್ಗಳು ಒಳ್ಳೆ ಒಳ್ಳೆ ಚೆನ್ನಾಗಿದೆ. ಇಲ್ಲಿ ಯಾವ ಬೇರೆ ತಳಿಗಳು ಇದಂಗಿದಾವೆ ನೋಡಿ, ತೋರಿಸ್ತೀನಿ ಅವ್ರಿಗೊಂದು. ಇಲ್ಲಿ ಕ ತಗೊಂಡು ಕಟ್ಟಾಕಿದ್ದಾರೆ
ಸಂತೆಗೆ ಬರೀವಾ?
ಇಲ್ಲಿ ನೋಡಿ, ಇವು ಈ ಥರ ಇದಾವೆ ಇವು ತಳಿಗಳು. ಹಾಂ, ತಗೊಂಡು ಕಟ್ಟಾಕಿರೋದು ಇವು, ತಗೊಂಡಿರೋದು ನೋಡಿ ಈ ಥರ ಇದೆ ಮರಿಗಳು, ಚೆನ್ನಾಗಿದೆ. ಈ ಕಿವಿ ದೊಡ್ಡದಿದೆ, ಇದು ಯಾವ ಜಾತಿ ಅಂತ ಕೇಳಿದ್ರೆ ಇಲ್ಲಿ ಯಾರೂ ಇಲ್ಲ. ಅವ್ರು ಇದ್ದಿದ್ರೆ ಕೇಳ್ಬೋದಿತ್ತು, ಅವ್ರು ಯಾರೂ ಇಲ್ಲ. ಹಾಗಾಗಿ ಇಲ್ಲಿ ಮುಂದೆ ಹೋಗೋಣ ಬನ್ನಿ. ಇಲ್ಲಿ ಚಿಕ್ಕ ಚಿಕ್ಕ ಮರಿಗಳು ಮಾರ್ತವ್ರೆ, ಅದನ್ನು ತೋರಿಸ್ತೀನಿ ಬನ್ನಿ, ಏನು ರೇಟ್ ಹೇಳ್ತವ್ರೆ ಏನು ಅಂತ. ಚಿಕ್ಕ ಚಿಕ್ಕ ಮರಿಗಳಿದೆ, ಇಲ್ಲಿ ಹೋಗೋಣ ಅಣ್ಣವ್ರ ಹತ್ರ, ಇವ್ರಿಗೆ ನೋಡಿ ಮಾತಾಡಿ ಕೊಳ್ಳೋಣ. ಇಲ್ಲಿ ನೋಡಿ ಚಿಕ್ಕ ಚಿಕ್ಕ ಮರಿಗಳು ಅಣ್ಣವ್ರು ಇಟ್ಕೊಂಡಾರೆ, ಏನು ರೇಟ್ ಇದೆ ಅಂತ ಕೇಳೋಣ. ಏನು ರೇಟ್ ಅಣ್ಣ ಮರಿಗಳಿವು?
ಇವು ಇವು ಜೊತೆ ಬಂದು ಒಂಬತ್ತು ಸಾವಿರ ರೂಪಾಯಿ ಅದು.
ಹಾಂ ಹಾಂ,
ಇವು ಎಂಟು ಸಾವಿರ ರೂಪಾಯಿ ಅದು ಮೂರು ಮರಿ.
ಅವು ಮೂರು ಮರಿ ಎಂಟು ಸಾವಿರ, ಇದ್ರ ಜೊತೆ ಬಂದು ಒಂಬತ್ತು ಸಾವಿರ.
ಹ್ಞೂ, ಒಂಬತ್ತು ಸಾವಿರ.
ಲಾಸ್ಟ್ ಕೊಡೋದು ನೀವು?
ಹ್ಞೂ. ಹಾಂ,
ಕೊಡೋದು ಲಾಸ್ಟು? ಹಾಂ ಹಾಂ,
ಅಲ್ಲ, ಈಗ ತಗೊಂಡು ನಾವು ಮಾ ತಗೊಂಡಿದ್ದೀರಿ ಮೇಯ್ಸೋಕಂತ.
ಮೇಸೋಗಂತ ತಗೊಂಡಿದ್ದೀರಾ ನೀವು?
ಹಾಂ, ಮೇಯ್ಸೋಕಂತ ರೈತರು.
ಹಾಂ, ರೈ ರೈತರು ನೀವು? ಓಕೆ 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 ಓಕೆ, ನೀವು ಸೇಲ್ ಮಾಡೋಕ್ಕಲ್ಲ?
ಹ್ಞೂ, ಸೇಲ್ ಮಾಡೋಕ್ಕಲ್ಲ.
ಸರಿ ಸರಿ ಅಣ್ಣ, ಓಕೆ, Thank you ಅಣ್ಣ.
ಹ್ಞೂ.
ನೋಡಿ ಸ್ನೇಹಿತರೆ, ಅವರು ತಗೊಂಡಿರೋದು ಮೇಯ್ಸ್ಲಿಕ್ಕೆ, ಹಾಗಾಗಿ ಮುಂದೆ ಹೋಗೋಣ ಬನ್ನಿ. ಇಲ್ಲಿ ಯಾವುದೋ ಒಂದು ಹಗ್ಗ ಜಗ್ಗಾಟ ನಡೀತಾ ಇದೆ ಅಮೌಂಟಲ್ಲಿ. ಇಲ್ಲೆಲ್ಲ ತಗೊಂಡು ತಗೊಂಡು ಎಲ್ಲ ತುಂಬಿದ್ದಾರೆ ಗಾಡಿಗಳಲ್ಲಿ. ಇವೆಲ್ಲ ಗಾಡಿಗಳಲ್ಲಿ ತುಂಬೋಕೆ ಹೋಗ್ತಿದ್ದಾರೆ ನೋಡಿ. ನೋಡಿ ಇವೆಲ್ಲ ತಗೊಂಡವ್ರೆ. ಮತ್ತು ಇಲ್ಲಿ ಎಲ್ಲ ತಗೊಂಡು ತುಂಬೋರೆ ಗಾಡಿಗಳು. ಈ ಕಡೆ ಎಲ್ಲ ಗಾಡಿಗಳಲ್ಲಿ ಲೋಡ್ ಆಗಿರೋ. ಇನ್ನು ನೋಡಿ ಮುಂದೆ ಹೋಗೋಣ. ಕುರಿಗಳು ಏನು ರೇಟ್ ಇದ್ದಾವೆ ಎಲ್ಲ ಹೇಳಿದ್ದೀನಿ ಸ್ನೇಹಿತರೆ. ಇಲ್ಲೆಲ್ಲ ತಗೊಂಡು ದೂರ ಹೋಗೋರು ನೋಡಿ, ತಗೊಂಡು ತಗೊಂಡು ಹೋಗ್ತವ್ರೆ. ಯಾವ್ರಪ್ಪ ಇದು? ಯಾವ್ರಿಗ? ಹೊಸೂರ್ಗಾ? ಹಾಂ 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 ಸರಿ ಸ್ನೇಹಿತರೆ, ಹೊಸೂರಿಗೆ ತೊಗೊಂಡೋಗ್ತವ್ರೆ ಅಣ್ಣವರು. ನೋಡಿ ಇಲ್ಲಿ ಅಣ್ಣವ್ರು ಮೂರು ಮರಿಗಳು ಇಟ್ಕೊಂಡವ್ರೆ. ಕೇಳೋಣ ಅಣ್ಣ. ಅಣ್ಣ, ಏ ಮಾರೋಕೆ ಬಂದಿರೋದಾ?
ಹ್ಞೂ
ಎಷ್ಟು ರೇಟು?
ಮೂವತ್ತು ಸಾವಿರ.
ಹಾಂ, ಮೂವತ್ತು ಸಾವಿರನಾ?
ಮೂವತ್ತು. ಹ್ಞೂ
ಹಾಂ, ಲಾಸ್ಟ್ ಕೊಡೋದು?
ಲಾಸ್ಟ್ ಕೇಳು ನೀನು.
ಹಾಂ, ಅಲ್ಲ ನೀನು ಎಷ್ಟು ಲಾಸ್ಟ್ ಕೊಡೋದು ಹೇಳು.
ಕೇಳಪ್ಪ ನೀನು. ಏನು ಇದು ಮಾಡ್ಕೊಂಡಿದೀಯ?
ಇದು ವಿಡಿಯೋ ಮಾಡ್ತಿರೋದು ಹೇಳು, ನೀನು ಯೂಟ್ಯೂಬಲ್ಲಿ ಬರ್ತೀಯಾ?
ಹಾಂ
ಹಾಂ, ಎಲ್ಲ ಪ್ರಪಂಚದಲ್ಲಿ ಎಲ್ಲ ನೋಡ್ತಾರೆ ನಿನಗೆ,
ಹಾಂ ಹಾಂ ಹಾಂ
ನಾಚ್ಕೋಬೇಡ.
ಹ್ಞೂ.
ನೋಡಿ ಸ್ನೇಹಿತರೆ, ಅಣ್ಣವ್ರು ನಾಚ್ಕೊಳ್ತವ್ರೆ ನೋಡಿ. ಇವ್ರು ರೈತರು ಒಂದೇ ಒಂದು ಮೇಕೆ ಇಟ್ಕೊಂಡವ್ರೆ ನೋಡಿ. ಪುಟ್ಟ ಪುಟ್ಟ ಮರಿಗಳಿದ್ದಾವೆ. ಇವೆಲ್ಲ ಒಳ್ಳೆ ಮರಿಗಳು. ಇವತ್ತು ಒಳ್ಳೆ ಚೆನ್ನಾಗಿದೆ ಸಂತೆಯಲ್ಲಿ, ಒಳ್ಳೆ ರೇಟು, ಒಳ್ಳೆ ರೇಟ್ಗಳಿದ್ದಾವೆ ನೋಡಿ. ಒಳ್ಳೆ ಓತುಗಳು, ಒಳ್ಳೆ ಮರಿಗಳಿದೆ. ತಗೊಳೋ ಅಂತಾರು ಬಂದು ಇಲ್ಲಿ ಚಂದಾಪುರದಲ್ಲಿ ಬಂದು ತಗೊಳ್ಳಿ. ಇವತ್ತು ಮೇಕೆ ಮರಿಗಳೇ, ಓತು ಮರಿಗಳೇ ಜಾಸ್ತಿ ಬಂದಿದ್ದಾವೆ ಸ್ನೇಹಿತರೆ. ನೋಡಿ, ಭಾರಿ ಇದರಲ್ಲಿ ಬಂದಿದ್ದಾವೆ ಇವತ್ತು ಮೇಕೆ ಓತುಗಳು, ಮರಿಗಳು, ಟಗರುಗಳು, ಒಳ್ಳೆ ಒಳ್ಳೆ ದೊಡ್ಡಗಳು ಬಂದಿದ್ದಾವೆ. ಹಾಂ ಅಂತ ನೋಡಿ ಇಲ್ಲಿ ಚಂದಾಪುರದ ಹತ್ರ ಆಗುವಂಥವ್ರು ಬಂದು ಇಲ್ಲಿ ಖರೀದಿ ಮಾಡ್ಕೊಂಡು ಹೋಗ್ಬೋದು. ನೋಡಿ ಒಳ್ಳೆ ಒಳ್ಳೆ ಮೇಕೆಗಳಿದ್ದಾವೆ. ನೋಡಿ ನಿಮಗೆ ಯಾವ್ದು ಇಷ್ಟ ಆಗ್ಬೋದೋ ಅದು ತಗೋಬೋದು ಇದರಲ್ಲಿ. ನೋಡಿ ಸ್ನೇಹಿತರೆ, ಒಳ್ಳೆ ಮೇಕೆ ಓತುಗಳು, ಮರಿ ಮೇಕೆ ಮರಿಗಳೇ ಜಾಸ್ತಿ ಬಂದಿದ್ದಾವೆ ಈ ವರ್ಷದಿ. ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲೊಂದು ಅಣ್ಣವ್ರು ಮನಗವ್ರೆ, ಏನು ಗಾತ್ರ ಇದೆ ನೋಡಿ, ಇದು ದೊಡ್ಡ ಗಾತ್ರದ. ಇಲ್ಲೆಲ್ಲ ಕುತ್ಕೊಂಡಿದ್ದಾವೆ ಇವೆಲ್ಲ ತಗೊಂಡಿರೋ ಇವು. ತಗೊಂಬಿಟ್ಟು ಅವಾಗೆಲ್ಲ ಮೂಗ್ದಾರಗಳೆಲ್ಲ ಮಣಕ ಥರ ಹಾಕಿದ್ದಾರೆ ನೋಡಿ, ಹಸುಗಳಿಗೆ ಹಾಕ್ತಾರಲ್ಲ ಆ ಥರ. ಇವೆಲ್ಲ ತಗೊಂಡಿರೋ ತಗೊಂಬಿಟ್ಟು ಇಲ್ಲಿ ಕಟ ಕಟ್ಟಾಗಿರೋದು. ಇಲ್ಲೊಂದು ದೊಡ್ಡ ಮರಿ ಇದೆ, ಅಲ್ಲಿಗೆ ಹೋಗೋಣ ಬನ್ನಿ. ಆ ದೊಡ್ಡ ಮರಿ ಇದೆ, ಹೆಂಗೆ ಎಷ್ಟಕ್ಕೆ ತೊಗೊಂಡ್ರು ಅನ್ನೋದು ಕೇಳೋಣ ಅಣ್ಣವ್ರಿಗೆ. ನೋಡಿ ತಗೊಂಡು ಕಟ್ಟಾಕಿರೋದು ಇದು ಓತದ ಮರಿ, ಯಾರೂ ಇಲ್ಲ ಅದು ತಗೊಂಡಿರೋದು. ಇಲ್ಲೊಂದು ತಗೊಂಡವ್ರೆ, ಇದೊಂದು ಭಾರಿ ಗಾತ್ರದ ಟಗರಿದೆ ಸ್ನೇಹಿತರೆ ಇದು. ಇಲ್ಲೊಂದು ಓತ ಮರಿ, ಇಲ್ಲೊಂದು ಓತದ ಮರಿ ತಗೊಂಡವ್ರು ನೋಡಿ. ಎಷ್ಟಕ್ಕೆ ತೊಗೊಂಡ್ರಣ್ಣ ಇವು?
ಯಾವ್ದು ಸರ್ ಇದು? ಮೂವತ್ತು ಸಾವಿರ ಸರ್.
ಮೂವತ್ತು ಸಾವಿರ.
ಹಾಂ,
ಹಾಂ, ಎಲ್ಲಿಗೆ ಕೊಯ್ಲಿಕ್ಕೆ ಅಥವಾ ಏನು ಬಕ್ರೀದಿಗೆ?
ಇಲ್ಲ, ನಮ್ಮದು ಬಕ್ರೀದ್ಗೆ. ಹಾಂ,
ಹಾಂ ಹಾಂ. ಯಾವಾಗಣ್ಣ ಬಕ್ರಿ?
ಹದಿನೇಳಿಗೆ,
ಹದಿನೇಳು ಈ ತಿಂಗಳು, ನೆಕ್ಸ್ಟ್ ಮಂತು
ನೆಕ್ಸ್ಟ್ ಮಂತ್ ಹದಿನೇಳಿಗೆ.
ಹದಿನೇಳಕ್ಕೆ. ಹಾಂ ಹಾಂ.
ಇದು ಮೂವತ್ತು, ಅದು ಮೂವತ್ತೈದು.
ಇದು ಮೂವತ್ತು, ಅದು ಮೂವತ್ತೈದಾ?
ಹಾಂ,
ಹಾಂ ಹಾಂ ಹಾಂ. ಎಲ್ಲಿ ನಿಮ್ಮ ಎಲ್ಲಿಂದ? ಇಲ್ಲಿ ಚಂದಾಪುರ ಏನಾ?
ಇಲ್ಲ ಇಲ್ಲ, ನಾವು ಇರೋದು ಬೊಮ್ಮನಹಳ್ಳಿ, ಲಕ್ಷ್ಮೀ ಲೇಔಟು, ಗಾರಪಾಳ್ಯ.
ಹಾಂ ಹಾಂ ಹಾಂ, ಬೊಮ್ಮನಹಳ್ಳಿ.
ಹಾಂ,
ಸರಿ ಸರಿ, thanks ಅಣ್ಣ. ಓಕೆ.
ಯೂಟ್ಯೂಬರಾ?
ಹಾಂ, ಯೂಟ್ಯೂಬಲ್ಲಿ.
ಅವ್ರು ಮಾತಾಡಿ ಕೂತಿದ್ದಾರಲ್ಲ, ಅವ್ರು ಮಾತಾಡಿ ಸರ್.
ಹಾಂ ಹಾಂ.
ಸ್ಟಾಲಿನ್ ಸ್ಟಾಲಿನ್ ಅವರು, ತಮಿಳ್ನಾಡು ಸ್ಟಾಲಿನ್ ಅವರು.
ನಮಸ್ಕಾರ.
ನಮಸ್ಕಾರ.
ನೀವು ಮರಿಗಳು ತಂದಿದ್ದೀರಾ?
ಕನ್ನಡ ತಮಿಳ್ ಗೊತ್ತು.
ತಮಿಳು ವರದೆ ಕೊಂಚ ಕೊಂಚ ವರ, Kannada Kannada.
ಅವರು ಅವರು
Okay, thank you. Okay, thank you. Okay,
ಆಜಿ ಇದ್ದಾರೆ.
ಬೇಡ ಬಿಡಿ, ಓ ಸಾಕು. ಹಾಂ, ಇಲ್ಲಿ ಒಂದು ಸ್ನೇಹಿತರೆ, ಇಲ್ಲಿ ನಮ್ಮ ಬ್ರದರ್ ನಮ್ಮ ಬ್ರದರ್ ಒಬ್ಬರು ಬಕ್ರೀದ್ಗೆ ಕುರಿ ತಗೊಂಡವ್ರಂತೆ, ತೋರಿಸ್ತೀನಿ ಬನ್ನಿ ಅಂತವ್ರೆ.
ಜಾವ್ ಜಾವ್. ಓ ಬಜಾರಲ್ಲಿ ತುಂಬ ಜನ ಇದ್ದರು, ನಾವೇ ಮಾತಾಡಿ ಫೈನಲ್ ನಾವೇ ಎತ್ತಿದ್ದು, ಅದು ಯಾರಿಗೂ ಸಿಗಲಿಲ್ಲ ಅದು.
ಹಾಂ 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 ಹಾಂ.
ಅಂದರೆ ತುಂಬ ರೇಟ್ಗಳು ಜಾಸ್ತಿ ಹೇಳ್ತಾ ಇದ್ದಾರೆ.
ಏನು ಏನು ರೇಟಿಗೆ ತೊಗೊಂಡಿರಣ್ಣ ನೀವು?
ನಾವು ಅವ್ನು ಹೇಳ್ತಾ ಇದ್ದಿದ್ದು ಎಂಬತ್ತು, ನಾವು ಫೈನಲ್ ಅರವತ್ತೆರಡಿಗೆ ಎತ್ತಿದ್ದೀವಿ.
ಹಾಂ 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 ಹಾಂ.
ಇನ್ನೂ ಒಬ್ಬ ಇದ್ದಾನಲ್ಲಿ ನಮ್ಮ ಇಲ್ಲೇ ಇದೆ ನೋಡಿ, ನಮ್ಮ ಮೇನು ಅವರು ಅವರು ಬಿದ್ದಿದ್ದಾರೆ, ಅವರೇ ಮೇನ್ ಅವರು.
ಅವ್ರು ಸೈಕಲ್ ಹೊಡಿತಾವ್ರೆ
ಹಾಂ, ನಾವು ವರ್ಷ ವರ್ಷ ಅವ್ರ ಹತ್ರ ತಗೊಳೋದು.
ನೋಡಿ ಸ್ನೇಹಿತರೆ, ಒಳ್ಳೆ ಮರಿಗಳು ಇವು.
ಲೈವ್ ವೇಟು
ಒಂದು ಸೆವೆಂಟಿ ಕೆ ಜಿ ಬರುತ್ತೆ, ಸೆವೆಂಟಿ ಮೇಲೆ ಬರುತ್ತೆ ಲೈವ್ ವೇಟು.
ಒಂದೊಂದಾ?
ಒಂದೊಂದು ಸೆವೆಂಟಿ ಮೇಲೆ ಬರುತ್ತೆ.
ಹಾಂ ಹಾಂ ಹಾಂ. ಇದು ಯಾವರಿಂದ ತೊಗೊಂಬಂದಿದ್ದಂಥವ್ರು?
ಇದು ಬಂದ್ಬಿಟ್ಟು ತಮಿಳ್ನಾಡು.
ತಮಿಳ್ನಾಡಿನ.
ಹಾಂ, ತಮಿಳ್ನಾಡು ಇದು.
ಹಾಂ
ಮತ್ತು ಅಲ್ಲಿ ರೆಡ್ ಇದೆಯಲ್ಲ, ಅದು ನಮ್ಮದೇನೆ.
ಹಾಂ ಹಾಂ. ಅದು ಅಲ್ಲಿ ಬ್ಲ್ಯಾಕ್ ಆ್ಯಂಡ್ ವೈಟು.
ಹಾಂ, ಅದರಲ್ಲಿ ಒಂದು ಪ್ಯೂರ್ ನಾಟಿ ಇದೆ.
ಹಾಂ ಹಾಂ
ಇದು ಕುರ್ಬಾನಿಗೋಸ್ಕರ ಮಾಂಸ ಚೆನ್ನಾಗಿ ಬೀಳುತ್ತಲ್ಲ ಅದು.
ಹಾಂ, ಹೌದು ಹೌದು ಹೌದು.
ಇಲ್ಲಿ ಈ ಕಡೆ ಎಲ್ಲ ಅಮೀನ್ಗಡೆಲ್ಲ ಕಮ್ಮಿನೇ, ಯಾಕೆಂದರೆ ಇದು ಸೌತ್ ಕರ್ನಾಟಕ ಅಲ್ವಾ.
ಹಾಂ ಹಾಂ ಹಾಂ, ಹೌದು ಹೌದು ಹೌದು.
ನಾರ್ತ್ ಕರ್ನಾಟಕ ಸೈಡ್ ಹೋದರೆ ಅಲ್ಲೆಲ್ಲ ಅಮೀನಗಡ ನಡೆಯುತ್ತೆ. ಇದು ನನಗನ್ಸ ಕೆಂಗೂರಿ ಬ್ರೀಡ್ ಅಂದ್ಕೊತೀನಿ ಇದು.
ಹಾಂ, ಹೌದೌದು, ಕೆಂಗೂರಿ ಬಿಡೆ ಇದು.
ಹಾಂ, ಚಲೋ ಚಲೋ ಕ್ಯಾಬಿನಿ.
ಸರಿ ಅಣ್ಣ, okay, thank you. ಹಾಂ,
Thank you.
ನೋಡಿ ಸ್ನೇಹಿತರೆ, ಒಳ್ಳೆ ಒಳ್ಳೆ ಮರಿಗಳು. ಹಾಂ, ಇಲ್ಲಿ ಅಂಗಡಿ ಇದೆ ನೋಡಿ. ಯಾರು ಇಲ್ಲಿ ಸಂತೆ ಬಂದವರು ಇಲ್ಲಿ ಅಂಗಡೀಲಿ ಟಿಫನ್ ಮಾಡ್ತಾರೆ. ಟಿಫನ್ನು, ಬಜ್ಜಿ, ಚಿತ್ರಾನ್ನ ಅವು ಇವು ಎಲ್ಲ ಮಾಡ್ತಾರೆ. ಹೊಟ್ಟೆ ಹಸು ಆದರೆ ಅಲ್ಲಿ ತಿಂದ್ಬಿಟ್ಟು ಅಲ್ಲೇ ಮರಿಗಳು ಕೊಂಡ್ಕೊಂಡು ಹೋಗ್ತಾರೆ. ನೋಡಿ ಸ್ನೇಹಿತರೆ, ಈ ಥರ ಇದೆ ಇವತ್ತಿನ ರೇಟು ಚಂದಾಪುರದಲ್ಲಿ ಮರಿಗಳು. ಆದರೆ ಬಕ್ರೀದ್ ಇದೆಯಲ್ಲ, ಹಾಗಾಗಿ ಜಾಸ್ತಿ ಮರಿಗಳು ಬಂದಿದ್ದಾವೆ. ನೆಕ್ಸ್ಟ್ ಮಂತ್ ಹದಿನೇಳಕ್ಕಿದೆ ಅಂತೆ. ಹಂಗಾಗಿ ಒಳ್ಳೆ ರೇಟ್ಗಳಿದೆ ಇವತ್ತು. ನೋಡಿ ಸ್ನೇಹಿತರೆ, ಒಂದು ಲಾಸ್ಟ್ ಟೈಮ್ ಒಂದು ವೀಡಿಯೋ ಮಾಡಿದ್ದೆ ನಾನು ಚಂದಾಪುರದಲ್ಲಿ. ಅದು ಒಂದು ಸ್ವಲ್ಪ ವಾಯ್ಸ್ ಬ್ರೇಕ್ ಬ್ರೇಕ್ ಆಗಿ ಡಿಫ್ರೆಂಟ್ ಬಂದಿತ್ತು. ಹಾಗಾಗಿ ಇನ್ನೊಂದು ವೀಡಿಯೋ ಮಾಡೋಣ ಅಂತ ಚಂದಾಪುರದಲ್ಲಿ ಬಂದಿದ್ದೀನಿ. ಈ ವಿಡಿಯೋ ಚೆನ್ನಾಗಿ ಬಂದಿರುತ್ತಂತ ತಿಳ್ಕೊಂಡಿರ್ತೀನಿ. ನನ್ನ ಯೂಟ್ಯೂಬ್ ಚಾನಲ್ ಯಾರ್ಯಾರು ಹೊಸ್ದಾಗಿ ನೋಡ್ತಿದ್ದೀರೋ ದಯವಿಟ್ಟು subscribe ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ತುಂಬ ಜನ ನೋಡ್ತಿದ್ದೀರಾ, subscribe ಮಾಡ್ಕೊಳ್ತಾ ಇಲ್ಲ. Subscribe ಮಾಡ್ಕೊಂಡು ನೋಡಿ. ಇಲ್ಲಿ ನೋಡಿ, ಒಬ್ಬರು ಸಿಸ್ಟರ್ ಕೂತವ್ರೆ, ಮರಿಗಳು ಇಟ್ಕೊಂಡು, ಮೇಕೆಗಳು ಇಟ್ಕೊಂಡು. ದಯವಿಟ್ಟು ತಗೊಳೋ ಅಂಥವ್ರು ಇಲ್ಲಿ ಚಂದಾಪುರಕ್ಕೆ ಬಂದು ಮರಿಗಳು ಎಲ್ಲ ತಗೊಳ್ಳಿ. ನೋಡಿ ಸ್ನೇಹಿತರೆ, ಇದು Chandapura, Bangalore to Hosur main road highway highway ಪಕ್ಕದಲ್ಲೇ ಇದೆ ನೋಡಿ. ಜನ ತುಂಬ ಜನ ಇದ್ದಾರೆ. ಒಳ್ಳೆ ಮರಿಗಳು ಇದೆ, ಒಳ್ಳೆ ಒಳ್ಳೆ ಮರಿಗಳು ಬಂದಿದ್ದಾವೆ. ಹಾಗಾಗಿ ತಗೊಳೋ ಅಂಥವ್ರು ಇಲ್ಲಿ ಬಂದು ವಾರ ವಾರ ಬರ್ತಾರೆ. ಇಲ್ಲಿ ಬಂದು ಮಾರೋ ಅಂಥವ್ರು, ಇಲ್ಲ ಮೇಯಿಸೋ ಅಂಥವ್ರು, ರೈತರು ತಂದು ಒಳ್ಳೆ ಯುವಕರು. ಈಗಿನ ಪೀಳಿಗೆಯಲ್ಲಿ ಯುವಕರೇ ಜಾಸ್ತಿ ಪ್ರೋತ್ಸಾಹ ಕೊ ಮಾಡ್ತಿದ್ದಾರೆ. ಕುರಿಗಳಾಗಲಿ ಮತ್ತು ದನಗಳಾಗಲಿ ಹಸುಗಳಾಗಲಿ ಮಾಡೋಂಥವ್ರು ರೈತ ರೈತರ ಮಕ್ಕಳು ಜಾಸ್ತಿ ಹುಮ್ಮಸ್ಸಿಂದ ಇದ್ದಾರೆ ಇವಾಗ. ಮಾಡಿ ಅಲ್ಲಿ ಇಲ್ಲಿ ಫ್ಯಾಕ್ಟ್ರಿಲಿ ಹತ್ತು ಸಾವಿರ, ಹನ್ನೆರಡು ಸಾವಿರ, ಹದಿನೈದು ಸಾವಿರ ತೊಗೊಳೋ ಬದಲು ಇದರಲ್ಲಿ ಒಳ್ಳೆ ಬೆನಿಫಿಟ್ ಇರುತ್ತೆ. ನೋಡಿ, ಇದೇ road Hosur to Bengaluru highway. ಹಾಗಾಗಿ ಇಲ್ಲಿ ಲೊಕೇಶನ್ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ, ನೀವು ತಿಳ್ಕೊಂಡು ಬರೋ ಅಂಥವ್ರು ಬಂದು ತಗೊಂಡು ಹೋಗ್ಬೋದು. ಹಾಗಾಗಿ ಈ ವಿಡಿಯೋನ ಸ್ಟಾಪ್ ಮಾಡ್ತಿದ್ದೀನಿ ಸ್ನೇಹಿತರೆ. ನಾವು ವಿಡಿಯೋ ನೋಡೋವಂಥವ್ರು ದಯವಿಟ್ಟು subscribe ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ಯೂಟ್ಯೂಬ್ ಚಾನಲ್ ಮಾಡೋವಂಥವ್ರಿಗೆ ಪ್ರೋತ್ಸಾಹ ಆಗುತ್ತೆ, ನಮಗೆ ಮೋಟಿವೇಶನ್ ಆಗುತ್ತೆ ಮುಂದೆ ವಿಡಿಯೋ ಮಾಡಲಿಕ್ಕೆ. ನಿಮಗೆಲ್ಲರಿಗೂ ಧನ್ಯವಾದಗಳು.